ಬಿರು ಬೇಸಿಗೆ ಮೈ ಸುಡೋದ್ರ ಜೊತೆಗೆ ಹಲವು ಕಾಯಿಲೆಗಳಿಗೂ ಕಾರಣವಾಗುತ್ತೆ. ವಿಪರೀತ ಶಾಖ ಆರೋಗ್ಯ ಸಮಸ್ಯೆಗಳನ್ನ ಹೊತ್ತು ಬರುತ್ತೆ. ಆ ನಿಟ್ಟಿನಲ್ಲಿ ಸುಡು ಬಿಸಿಲಿನಿಂದ ಯಾವೆಲ್ಲ ಕಾಯಿಲೆಗಳ ಅಪಾಯ ಅಧಿಕ ಅಂತಲೇ ತೋರಿಸ್ತೀವಿ ನೋಡಿ.
ವಿಪರೀತ ಶಾಖದಿಂದ ಕಾಡಬಹುದು ಕಾಯಿಲೆ. ಸುಡು ಬಿಸಿಲಿನಿಂದ ಈ ಮೂರು ಕಾಯಿಲೆಗಳ ಅಪಾಯ ಅಧಿಕ. ಶಾಖದ ಹೊಡೆತವನ್ನು ತಪ್ಪಿಸಲು ದೇಹದಲ್ಲಿ ನಿರ್ಜಲೀಕರಣವನ್ನು ತಪ್ಪಿಸುವುದು ಅತ್ಯಗತ್ಯ. ಮನೆಯಿಂದ ಹೊರಗೆ ಹೋಗುವಾಗ ನೀರಿನ ಬಾಟಲಿಯನ್ನ ನಿಮ್ಮೊಂದಿಗೆ ಇಟ್ಟುಕೊಳ್ಳಿ. ಆಗಾಗ ಯಥೇಚ್ಛವಾಗಿ ನೀರು ಕುಡಿಯಿರಿ. ಬಿಸಿಲಿಗೆ ನಿಮ್ಮ ತಲೆಯನ್ನ ಬಟ್ಟೆಯಿಂದ ಮುಚ್ಚಿ. ಈ ಸಮಯದಲ್ಲಿ ಸನ್ಗ್ಲಾಸ್ ಧರಿಸಿ. ಬಿಸಿಲಿನಲ್ಲಿ ಹೆಚ್ಚು ಹೊತ್ತು ಇರಬೇಡಿ. ಕಲ್ಲಂಗಡಿ ಮುಂತಾದ ಹಣ್ಣುಗಳನ್ನ ನಿಮ್ಮ ಆಹಾರದಲ್ಲಿ ಸೇರಿಸಿ. ದೇಶದ ಹಲವು ಭಾಗಗಳಲ್ಲಿ ತಾಪಮಾನವು ವೇಗವಾಗಿ ಏರುತ್ತಿದೆ. ವಿಪರೀತ ಶಾಖದಿಂದಾಗಿ ದೇಹದಲ್ಲಿ ವಿವಿಧ ತೊಂದರೆಗಳು ಉಂಟಾಗ್ತವೆ. ಹೆಚ್ಚುತ್ತಿರುವ ಶಾಖವು ಅನೇಕ ಅಪಾಯಕಾರಿ ರೋಗಗಳಿಗೆ ಕಾರಣವಾಗಬಹುದು. ಇಂತಹ ಸಂದರ್ಭದಲ್ಲಿ ಬೇಸಿಗೆಯ ಈ ಋತುವಿನಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದು ಅಗತ್ಯ. ಈ ಬೇಸಿಗೆಯಲ್ಲಿ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ದೇಹದಲ್ಲಿ ನೀರಿನ ಕೊರತೆ, ಅಂದ್ರೆ ನಿರ್ಜಲೀಕರಣ. ನಿರ್ಜಲೀಕರಣವು ತುಂಬಾ ಅಪಾಯಕಾರಿಯಾಗಿದ್ದು ಇದು ಹೃದಯದ ಕಾರ್ಯದ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಹೃದಯಾಘಾತಕ್ಕೂ ಕಾರಣವಾಗಬಹುದು. ಅಲ್ಲದೆ ಮುಂದುವರೆದು ಇದು ಸಾವಿಗೂ ಕಾರಣವಾಗಬಹುದು. ಈ ಬೇಸಿಗೆಯಲ್ಲಿ ಹೆಚ್ಚಿನ ಪ್ರಕರಣಗಳು ನಿರ್ಜಲೀಕರಣದಿಂದ, ಅಂದ್ರೆ ದೇಹದಲ್ಲಿ ನೀರಿನ ಕೊರತೆಯಿಂದ ಉಂಟಾಗ್ತವೆ. ಶಾಖದ ಅಲೆಯಿಂದ ಉಂಟಾಗುವ ಶಾಖದ ಹೊಡೆತದಿಂದಲೂ ಇದು ಸಂಭವಿಸುತ್ತೆ. heat stroke ದೇಹದಲ್ಲಿ ದೌರ್ಬಲ್ಯ, ಹಠಾತ್ ಮೂರ್ಛೆ ಮತ್ತು ಆಯಾಸದಂತಹ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ ಅಂತ ವೈದ್ಯರು ಎಚ್ಚರಿಸ್ತಾರೆ. ಇನ್ನು ಪ್ರಮುಖವಾಗಿ ಅತಿಯಾದ ಸುಡು ಬಿಸಿಲ ತಾಪದಿಂದಾಗಿ ಯಾವೆಲ್ಲ ರೋಗಗಳ ಅಪಾಯ ಇದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಹೊಟ್ಟೆ ನೋವಿನ ಸಮಸ್ಯೆ. ಬೇಸಿಗೆ ಕಾಲದಲ್ಲಿ ಹೊಟ್ಟೆ ನೋವು, ವಾಂತಿ, ಭೇದಿಯಂತಹ ಸಮಸ್ಯೆಗಳು ಗಣನೀಯವಾಗಿ ಹೆಚ್ಚಾಗ್ತವೆ. ಅನೇಕ ಜನರು ನಿರಂತರ ಅತಿಸಾರದ ಬಗ್ಗೆ ದೂರು ನೀಡ್ತಾರೆ. ಬೇಸಿಗೆಯಲ್ಲಿ ಈ ಸಮಸ್ಯೆ ತುಂಬಾ ಸಾಮಾನ್ಯವಾಗಿದೆ. ಈ ಋತುವಿನಲ್ಲಿ ಆಹಾರವು ಬೇಗನೆ ಹಾಳಾಗತ್ತೆ. ಆಹಾರದ ಮೇಲೆ ವಿವಿಧ ರೀತಿಯ ಬ್ಯಾಕ್ಟೀರಿಯಾಗಳು ಕೂಡ ಬೆಳೀತವೆ. ಅಂತಹ ಆಹಾರವನ್ನ ತಿನ್ನೋದು ಆಹಾರ ವಿಷ, ಫುಡ್ ಪಾಯ್ಸನ್ಗೆ ಕಾರಣವಾಗುತ್ತೆ. ಇದರಿಂದ ವಾಂತಿ, ಭೇದಿ ಮತ್ತು ಹೊಟ್ಟೆ ನೋವಿನಂತಹ ಸಮಸ್ಯೆಗಳು ಉಂಟಾಗ್ತವೆ. ಹೀಗಿರುವಾಗ ಬೇಸಿಗೆಯಲ್ಲಿ ದೀರ್ಘಕಾಲ ಶೇಖರಿಸಿಟ್ಟ ಆಹಾರವನ್ನ ಸೇವಿಸದಿರೋದು ಅಗತ್ಯ. ಹೊರಗಿನ ಬೀದಿ ಆಹಾರವನ್ನ ತಪ್ಪಿಸಲು ಪ್ರಯತ್ನಿಸಿ. ಇನ್ನು ಟೈಫಾಯ್ಡ್. ಈ ಬೇಸಿಗೆಯಲ್ಲಿ ಟೈಫಾಯ್ಡ್ನ ಅನೇಕ ಪ್ರಕರಣಗಳು ವರದಿಯಾಗ್ತವೆ. ವಿಶೇಷವಾಗಿ ಮಕ್ಕಳಲ್ಲಿ ಹೆಚ್ಚಿನ ಪ್ರಕರಣಗಳು ಕಂಡು ಬರ್ತವೆ. ತಪ್ಪು ಆಹಾರ ಪದ್ಧತಿಯಿಂದಲೂ ಈ ರೋಗ ಬರುತ್ತೆ. ಟೈಫಾಯ್ಡ್ ಕೂಡ ಬ್ಯಾಕ್ಟೀರಿಯಾದಿಂದ ಉಂಟಾಗತ್ತೆ. ಜ್ವರದ ಜೊತೆಗೆ ಈ ರೋಗವು ತಲೆನೋವು, ವಾಂತಿ, ಅತಿಸಾರ ಮತ್ತು ಆಯಾಸದಂತಹ ಸಮಸ್ಯೆಗಳನ್ನ ಹೊಂದಿದೆ. ಕೆಲ ದಿನಗಳಿಂದ ಟೈಫಾಯ್ಡ್ ಪ್ರಕರಣಗಳು ಹೆಚ್ಚಾಗ್ತಿವೆ. ಅಂತಹ ಸಂದರ್ಭದಲ್ಲಿ ಈ ರೋಗವನ್ನ ತಡೆಗಟ್ಟುವುದು ಅವಶ್ಯಕ.
ಟೈಫಾಯಿಡ್ನಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಲು ನೀವು ಹಳೆಯ ಆಹಾರ ಮತ್ತು ಬೀದಿ ಬದಿಯ ಆಹಾರವನ್ನ ತ್ಯಜಿಸಬೇಕು. ಇನ್ನು ಬೇಸಿಗೆಯಲ್ಲಿ ಕಂಡುಬರುವ ಮತ್ತೊಂದು ಸಮಸ್ಯೆ ಅಂದ್ರೆ ಕಣ್ಣಿನ ಅಲರ್ಜಿ. ಬೇಸಿಗೆಯಲ್ಲಿ ಶಾಖದ ಅಲೆಯು ಕಣ್ಣಿನ ಸೋಂಕುಗಳಿಗೆ ಕಾರಣವಾಗಬಹುದು. ಬಲವಾದ ಸೂರ್ಯನ ಬೆಳಕು ಕಣ್ಣುಗಳ ಕಾರ್ನಿಯಾವನ್ನ ಹಾನಿಗೊಳಿಸುತ್ತೆ. ನೀವು ನಿರಂತರವಾಗಿ ಸೂರ್ಯನಿಗೆ ಒಡ್ಡಿಕೊಂಡಿದ್ರೆ ಕಣ್ಣಿನ ಸಮಸ್ಯೆಗಳ ಅಪಾಯವಿದೆ. ನಿಮ್ಮ ಕಣ್ಣುಗಳನ್ನ ಶಾಖದಿಂದ ರಕ್ಷಿಸಲು ನೀವು ಹೊರಗೆ ಹೋಗುವಾಗ ಸನ್ಗ್ಲಾಸ್ ಅನ್ನ ಧರಿಸಬೇಕು. ದಿನಕ್ಕೆ 3ರಿಂದ 4 ಬಾರಿ ತಣ್ಣೀರಿನಿಂದ ನಿಮ್ಮ ಕಣ್ಣುಗಳನ್ನ ತೊಳೆದುಕೊಳ್ಳೋದು ಒಳ್ಳೆಯದು. Desk bureau, Zee Kannada news.
ಬೇಸಿಗೆ ಅಂದ್ರೆ ಬರೀ ಸುಡು ಬಿಸಿಲು ಮಾತ್ರವಲ್ಲ, ಇದು ಬಗೆ ಬಗೆಯ ಸವಿರುಚಿಯ ಹಣ್ಣುಗಳ ಸೀಸನ್ ಕೂಡ ಹೌದು. ಅದರಲ್ಲೂ ಹಣ್ಣುಗಳ ರಾಜ ಅಂತಲೇ ಕರೆಸಿಕೊಳ್ಳೋ ರಸಭರಿತ ಮಾವಿನ ಹಣ್ಣಿನ ಭರ್ಜರಿ ಋತುವಿದು. ಆ ಹಿನ್ನೆಲೆ ಬೇಸಿಗೆಯಲ್ಲಿ ಮಾವಿನ ಹಣ್ಣು ಸೇವನೆಯ ಪ್ರಯೋಜನ ಏನು ಅನ್ನೋದರ ವಿವರ ಇಲ್ಲಿದೆ.
ಬಂತು ಹಣ್ಣುಗಳ ರಾಜ, ಇದು ಮಾವಿನ ಸೀಸನ್. ಬೇಸಿಗೆಯಲ್ಲಿ ಮಾವಿನ ಹಣ್ಣು ಸೇವನೆ ಪ್ರಯೋಜನವೇನು? ಸಿಹಿ ಮತ್ತು ಪರಿಮಳಯುಕ್ತ ಮಾವಿನ ಹಣ್ಣುಗಳ ಸೀಸನ್ ಶುರುವಾಗಿದೆ. ಮಾರುಕಟ್ಟೆಯಲ್ಲಿ ಈಗ ಕೆಂಪು ಕೆಂಪು ಮಾವಿನ ಹಣ್ಣುಗಳ ರಾಶಿಯನ್ನೇ ನೋಡಬಹುದು. ಮಳೆ ಆರಂಭಕ್ಕೂ ಮುನ್ನ ಮಾವಿನ ಹಣ್ಣುಗಳ ಮಾರಾಟ ಭರ್ಜರಿಯಾಗಿ ನಡೆಯುತ್ತೆ. ಇನ್ನು ಎಲ್ಲ ಮಾವಿನ ಹಣ್ಣುಗಳು ಸಿಕ್ಕಾಪಟ್ಟೆ ರುಚಿಯಾಗಿರ್ತವೆ. ನಮ್ಮಲ್ಲಿ ಹೆಚ್ಚಿನವರಿಗೆ ಬೇಸಿಗೆ ಅಂದ್ರೆ ಮಾವಿನ ಹಣ್ಣಿನ ಕಾಲ. ಹಣ್ಣುಗಳ ರಾಜ ಅಂತ ಕರೆಯಲ್ಪಡೋ ಮಾವು ಪ್ರಪಂಚದಾದ್ಯಂತ ಸೇವಿಸುವ ಜನರಿದ್ದಾರೆ. ಮಧುಮೇಹಿಗಳು ಸೇವಿಸುವಂತಹ ಮಾವಿನ ಹಣ್ಣಿನ ಜಾತಿಯೂ ಸಹ ಇವೆ. ಅವು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚಿಸುವ, ಕೆಲವು ಕಾಯಿಲೆಗಳಿಂದ ರಕ್ಷಿಸುವ ಮತ್ತು ಹೃದಯದ ಆರೋಗ್ಯವನ್ನು ಬೆಂಬಲಿಸುವ ಅಗತ್ಯವಾದ ಪೋಷಕಾಂಶಗಳಿಂದ ತುಂಬಿವೆ. ಬೇಸಿಗೆಯಲ್ಲಿ ಮಾವಿನ ಹಣ್ಣನ್ನು ತಿನ್ನೋದ್ರಿಂದ ಕೆಲವು ನಂಬಲಾಗದ ಪ್ರಯೋಜನಗಳಿವೆ. ಹಾಗಾದ್ರೆ ಬೇಸಿಗೆಯಲ್ಲಿ ಮಾವಿನ ಹಣ್ಣು ಸೇವನೆಯಿಂದ ಆರೋಗ್ಯಕ್ಕೆ ಯಾವ ರೀತಿ ಉಪಯೋಗ ಇದೆ? ಆಯುರ್ವೇದದಲ್ಲಿ ಮಾವಿನ ಹಣ್ಣಿನ ಕುರಿತಂತೆ ಹೇಳಲಾದ ಉಪಯೋಗ ಏನು ಅನ್ನೋದನ್ನೇ ನೋಡೋಣ. ಮಾವು ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡಲಿದೆ. ಮಾವಿನಲ್ಲಿ ಬೀಟಾ ಕೆರೋಟಿನ್ ಅಂಶ ಅಧಿಕವಾಗಿದೆ. ಇದು ಹಣ್ಣಿಗೆ ಹಳದಿ ಕಿತ್ತಳೆ ಬಣ್ಣವನ್ನು ನೀಡುವ ವರ್ಣದ್ರವ್ಯವಾಗಿದೆ. ಮಾವಿನ ಹಣ್ಣುಗಳು ವಿವಿಧ ಆಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿರ್ತವೆ. ಇವುಗಳಲ್ಲಿ ಒಂದು ಬೀಟಾ ಕೆರೋಟಿನ್. ಮಾವಿನ ಹಣ್ಣುಗಳು ಉತ್ಕರ್ಷಣ ನಿರೋಧಕಗಳನ್ನು ಒಳಗೊಂಡಿರ್ತವೆ. ಇದು ಸ್ವತಂತ್ರ ರ್ಯಾಡಿಕಲ್ಗಳನ್ನು ಎದುರಿಸಲು ಪ್ರದರ್ಶಿಸಲ್ಪಟ್ಟಿದೆ. ಇದು ಕ್ಯಾನ್ಸರ್ಗೆ ಕಾರಣವಾಗುವ ಜೀವಕೋಶಗಳ ನಾಶ ಮಾಡಲು ಕೂಡ ಸಹಕಾರಿ. ಹೃದಯದ ಆರೋಗ್ಯ. ಮಾವಿನ ಹಣ್ಣುಗಳು ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂನಲ್ಲಿ ಹೇರಳವಾಗಿವೆ. ಹಾಗೆಯೇ ಈ ಪೋಷಕಾಂಶಗಳು ಕಡಿಮೆ ರಕ್ತದೊತ್ತಡ ಮತ್ತು ಸಾಮಾನ್ಯ ನಾಡಿ ಮಿಡಿತಕ್ಕೆ ಸಂಬಂಧಿಸಿದೆ. ಮಾವಿನ ಹಣ್ಣಿನಲ್ಲಿ ಕಂಡುಬರುವ ಮತ್ತೊಂದು ವಸ್ತುವಾದ ಮ್ಯಾಂಗಿಫೆರಿನ್ ಪ್ರಾಥಮಿಕ ಸಂಶೋಧನೆಯಲ್ಲಿ ಹೃದಯದ ಉರಿಯೂತವನ್ನು ಕಡಿಮೆ ಮಾಡುವುದಕ್ಕೆ ಸಂಬಂಧಿಸಿದೆ. ಚರ್ಮದ ಆರೋಗ್ಯ.
ವಿಟಮಿನ್ ಎ, ವಿಟಮಿನ್ ಸಿ ಹಾಗೆಯೇ ವಿಟಮಿನ್ ಇ ಸೇರಿದಂತೆ ಉತ್ಕರ್ಷಣ ನಿರೋಧಕಗಳು ಮಾವಿನ ಹಣ್ಣಿನಲ್ಲಿ ಕಂಡುಬರ್ತವೆ. ಆರೋಗ್ಯಕರ ಚರ್ಮ ಮತ್ತು ಕೂದಲನ್ನು ಕಾಪಾಡಿಕೊಳ್ಳಲು ಇವೆಲ್ಲವೂ ಕೂಡ ಅವಶ್ಯಕ. ಈ ಜೀವಸತ್ವಗಳು ನಿಮ್ಮ ಚರ್ಮಕ್ಕೆ ದೈನಂದಿನ ಹಾನಿಯನ್ನು ತಡೆಯಲು ಸಹಾಯ ಮಾಡ್ತವೆ. ಈ ಜೀವಸತ್ವಗಳನ್ನ ನೇರವಾಗಿ ಚರ್ಮಕ್ಕೆ ಅನ್ವಯಿಸಬಹುದು. ಅದಕ್ಕಾಗಿ ಅನೇಕ ತ್ವಚೆ ಉತ್ಪನ್ನಗಳು ಈ ಅಂಶಗಳನ್ನ ಒಳಗೊಂಡಿರ್ತಕ್ಕಂಥ ಉತ್ಪನ್ನಗಳನ್ನ ತಯಾರಿಸ್ತವೆ. ಇನ್ನು ಕರುಳಿನ ಆರೋಗ್ಯ. ಮಾವಿನ ಹಣ್ಣಿನಲ್ಲಿ ನಾರಿನ ಅಂಶ ಹೇರಳವಾಗಿದೆ. ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಇದು ನಿಮಗೆ ಸಹಾಯ ಮಾಡಲಿದೆ. ಊಟವಾದ ಮೇಲೆ ಸೇವಿಸಿದ್ರೆ ನಿಮ್ಮ ಆಹಾರ ಸಂಪೂರ್ಣ ಜೀರ್ಣವಾಗಲು ಕೂಡ ಸಹಾಯ ಮಾಡಲಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.